ಅನಂತ ಚತುರ್ದಶೀ ಯಾರಹಬ್ಬ? ಯಾಕೆ ಪೂಜಿಸುವುದು? ಭಾರತೀಯರ ವರ್ಷ ಹರ್ಷಕ್ಕೆ ಹಬ್ಬಗಳೇ ಕಾರಣ. ದಿನವೂ ಒಂದೊಂದು ಹಬ್ಬದಂತೆ ಇರುವಾಗ ಸಂತೋಷವೇ ನಿತ್ಯವೂ. ಸದ್ಯ ಭಾದ್ರಪದ ಮಾಸದಲ್ಲಿ ಬರುವ ವಿಶೇಷ ಹಬ್ಬಗಳಲ್ಲಿ ಇದೂ ಒಂದು. ಇದು ವಿಷ್ಣುವಿಗೆ ಸಂಬಂಧಿಸಿದ ಹಬ್ಬವಾಗಿದೆ. ಇದನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷ ಚತುರ್ದಶಿಯ ತಿಥಿಯಂದು ಪ್ರತಿ ವರ್ಷವೂ ಆಚರಿಸುತ್ತಾರೆ. ಇದನ್ನು ಹಬ್ಬ ಎನ್ನುವುದಕ್ಕಿಂತ ವ್ರತವೆಂದು ಸ್ವೀಕರಿಸಿ ಆಚರಿಸುತ್ತಾರೆ. ಹಬ್ಬವೆಂದರೆ ಯಾವುದೇ ಉದ್ದೇಶಗಳೂ ಇಲ್ಲದೆ ಮಾಡುವ ಆಚರಣೆ. ವ್ರತವೆಂದರೆ ಯಾವುದೋ ಒಂದು ಆಸೆಯನ್ನು ಪೂರೈಸಿಕೊಳ್ಳಲು ಮಾಡುವ ಆಚರಣೆ ಇದಾಗಿದೆ. ಈ ಹಬ್ಬ ಅಥವಾ ವ್ರತ ವೈಶಿಷ್ಟ್ಯವನ್ನು ಹಲವು ಪ್ರಕಾರಗಳಲ್ಲಿ ನೋಡಬಹುದು. ಗಣೇಶ ಚತುರ್ಥಿಯು ಕಳೆದು ಹತ್ತನೇ ದಿನಕ್ಕೆ ಗಣೇಶನನ್ನು ವಿಸರ್ಜಿಸುವುದು ಎನ್ನುವುದು ಒಂದು ಪದ್ಧತಿ ಇದೆ. ಇದಕ್ಕೆ ಪುರಾಣದ ಕಥೆಯೂ ಕೂಡ ಇದೆ. ಸುಶೀಲ ಎನ್ನುವವಳು ಅನಂತ ಚತುರ್ದಶಿ ವ್ರತವನ್ನು ಮಾಡಿ ಹದಿನಾಲ್ಕು ಗಂಟಿನಿಂದ ತಯಾರಿಸಿದ ದಾರವನ್ನು ಕಟ್ಟಿಕೊಂಡಳು. ಅನಂತರ ಕೌಂಡಿನ್ಯ ಎನ್ನುವ ವ್ಯಕ್ತಿಯನ್ನು ವಿವಾಹವಾಗಿ ಸುಖದಿಂದ ಸಂ ಸುಖ ಸಂಪತ್ತಿನಿಂದ ಜೀವನ ಸಾಗಿಸಿದಳು. ಒಂದು ದಿನ ಕೌಂಡಿನ್ಯನು ಆಕೆ ಧರಿಸಿದ ದಾರವನ್ನು ಕಂಡು ಅದನ್ನು ಬಿಚ್ಚಿಸಿ ಬೆಂಕಿಗೆ ಎಸೆದ. ಅನಂತರ ಅವನ ಅವರ ಕಷ್ಟಗಳು ಆರಂಭವಾದವು. ಅದನ್ನು ಅರಿತ ಕೌಂಡಿನ್ಯನು ಹದಿನಾಲ್ಕು ವರ್ಷಗಳ ಕಾಲ ಅನಂತ ಚತುರ್ದಶಿ ವ್ರತವನ್ನು ಮಾಡಿ ಸಂಪತ್ತು ಸುಖಗಳನ್ನು ಮರಳಿ ಪಡೆದನು. ಜೈನ ಧರ್ಮೀಯರಿಗೂ ಈ ದಿನ ವಿಶೇಷ ಹಬ್ಬ. ಆಷಾಢ ಶುಕ್ಲ ಏಕಾದಶಿ, ಶಯನೈ ಏಕಾದಶಿ, ಕಾರ್ತೀಕ ಶುಕ್ಲ ದ್ವಾದಶಿ, ಉತ್ಥಾನ ದ್ವಾದಶಿ ಇವೆರಡರ ಮಧ್ಯದಲ್ಲಿ ಬರುವ ದಿನ ಭಾದ್ರಪದ ದ್ವಾದಶಿ. ಇದನ್ನು ಪರಿವರ್ತನ ದ್ವಾದಶಿ ಎಂದು ಕರೆಯುತ್ತಾರೆ. ಅಂದರೆ ಯೋಗನಿದ್ರೆಯಲ್ಲಿ ಇರುವ ವಿಷ್ಣುವು ತನ್ನ ಮಗ್ಗಲನ್ನು ಬದಲಾಯಿಸುತ್ತಾನೆ. ಆದರೆ ಇಲ್ಲಿ ವಿಷ್ಣುವಿನ ಆರಾಧನೆ ಉಪಾಸನೆ ಮುಖ್ಯ. ಶುದ್ಧವಾದ ಸ್ಥಳದಲ್ಲಿ ಬಳೆ ಎಲೆಗಳನ್ನು ಇಟ್ಟು ಅಕ್ಕಿಯನ್ನು ಹಾಕಿ ತಾಮ್ರ, ಹಿತ್ತಾಳೆ, ಬೆಳ್ಳಿ ಅಥವಾ ಬಂಗಾರದ ಕಲಶವನ್ನು ಇಟ್ಟು ಅದರ ಒಳಗೆ ಮಾವಿನ ಎಲೆ, ತೆಂಗಿನಕಾಯಿ ಇರಿಸಿ ಮಹಾವಿಷ್ಣುವನ್ನು ಆಹ್ವಾನಿಸಿ ಪೂಜಿಸಿ ವಿಷ್ಣುವಿನ ಕಥೆಯನ್ನು ಕೇಳಬೇಕು. ಅನಂತಶಯನನ ರೂಪದಲ್ಲಿ ಮಹಾವಿಷ್ಣುವು ಇರುವನು. ಅವನಿಗೆ ಷೋಡಶೋಪಚಾರ ಪೂಜೆಗಳಿಂದ ಪೂಜಿಸಿ ಜಗದ್ರಕ್ಷಕನ ಮಂತ್ರದಿಂದ ಅಭಿಮಂತ್ರಿಸಿದ ದಾರವನ್ನು ರಕ್ಷೆಯಾಗಿ ಕಟ್ಟಿಕೊಂಡು ಪ್ರಸಾದವನ್ನು ಸ್ವೀಕರಿಸಿ ಆಗಮಿಸಿದ ಅತಿಥಿಗಳಿಗೆ ಯಥೇಚ್ಛವಾದ ಭೋಜನವನ್ನು ನೀಡಬೇಕು. ಈ ವರ್ಷ ಸೆಪ್ಟೆಂಬರ್ ಹದಿನೇಳರಂದು ಅನಂತ ಚತುರ್ದಶಿ ವ್ರತದ ದಿನ. ಸೂರ್ಯೋದಯದಿಂದಲೇ ಚತುರ್ದಶಿ ತಿಥಿಯು ಇರುವ ಕಾರಣ ಬೆಳಗ್ಗೆಯಿಂದ ಅತಿಥಿಗಳ ಭೋಜನ ಪರ್ಯಂತ ಉಪವಾಸವಿರಬೇಕು. ಅಶಕ್ತರು, ಆರೋಗ್ಯವು ಸರಿಯಿಲ್ಲದವರು ಹಸಿವು ನಿವಾರಣೆಯಾಗುವಷ್ಟು ಮಾತ್ರ ಫಲವನ್ನು, ದ್ರವಾಹಾರವನ್ನು, ಶುದ್ಧವಾದ ಆಹಾರವನ್ನು ಸೇವಿಸಬಹುದು.
ವಿಷ್ಣುವಿನ ಹತ್ತು ಅವತಾರಗಳು ಮತ್ತು ಅವತಾರವೆತ್ತಿದ ಮುಖ್ಯ ಕಾರಣ ಇಲ್ಲಿದೆ. ಮತ್ಸ್ಯ ಮೀನಿನ ಅವತಾರ, ಮನುಕುಲವನ್ನು ಪ್ರಳಯದಿಂದ ಪಾರು ಮಾಡುವುದು. ಕೂರ್ಮ ಆಮೆ ಅವತಾರ, ಸಮುದ್ರ ಮಂಥನದ ಸಮಯದಲ್ಲಿ ಮೇರುಪರ್ವತ ಮುಳುಗದಂತೆ ತಡೆಯುವುದು. ಸೂಕರ ವರಾಹ ಹಂದಿಯ ಅವತಾರ, ಈ ಈ ತಾಯಿ ಭೂತಾಯಿಯನ್ನು ಸಮುದ್ರದ ಆಳದಿಂದ ಮೇಲೆತ್ತಿ ಹಿರಣ್ಯಾಕ್ಷಕನನ್ನು ಸಂಹರಿಸುವುದು. ನರಸಿಂಹ ಪ್ರಹ್ಲಾದನ ರಕ್ಷಣೆ ಮತ್ತು ಹಿರಣ್ಯಕಶಿಪುವಿನ ವಧೆ. ವಾಮನ ಕುಬ್ಜ ಅವತಾರ, ತ್ರಿಲೋಕಗಳನ್ನು ಬಲಿಚಕ್ರವರ್ತಿಯಿಂದ ಕಾಪಾಡುವುದು. ಪರಶುರಾಮ ದುಷ್ಟ ಕ್ಷತ್ರಿಯರ ನಾಶ ಮಾಡುವುದು. ರಾಮಲೋ ರಾಮ ಲೋಕವನ್ನು ರಾವಣನ ಅಟ್ಟಹಾಸದಿಂದ ಕಾಪಾಡುವುದು. ಕೃಷ್ಣ ಕಂಸನ ವಧೆ, ಅಧರ್ಮವನ್ನು ನಾಶ ಮಾಡುವುದು, ಪಾಂಡವರಿಗೆ ಸಹಾಯ ಮಾಡುವುದು. ಬುದ್ಧ ಬಲರಾಮ ಒಂಬತ್ತನೇ ಅವತಾರವನ್ನು ಕೆಲವರು ಬುದ್ಧ ಎಂದು ಎಂದು ನಂಬಿದರೆ ಕೆಲವರು ಬಲರಾಮ ಎಂದು ನಂಬಿದ್ದಾರೆ. ಬಲರಾಮನು ಕೃಷ್ಣನ ಅಣ್ಣನಾದರೆ ಬುದ್ಧನು ಬೌದ್ಧ ಧರ್ಮದ ಸಂಸ್ಥಾಪಕ. ಕಲ್ಕಿ ಇನ್ನೂ ಅವತಾರ ಎತ್ತಿಲ್ಲ. ಕಲಿಯುಗದ ಕೊನೆಯಲ್ಲಿ ಅವತಾರ ಆಗ ಅವತರಣೆ ಆಗಲಿದೆ. ಕಲಿ ರಾಕ್ಷಸ ಮತ್ತು ಅಧರ್ಮವನ್ನು ಸಂಪೂರ್ಣ ನಾಶ ಮಾಡಿ ಮುಂದಿನ ಸತ್ಯಯುಗವನ್ನು ತಂದು ಯುಗಗಳ ಚಕ್ರ ಮುಂದುವರೆಯುವಂತೆ ಮಾಡುವುದು. ಚಿತ್ರಕೃಪೆ ಮಂಜುಳಾ ಜಿ ಎ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಳೆ ವಿಡಿಯೋಗಳನ್ನು ನೋಡಿ. ನಮಸ್ಕಾರ.